ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರೂ ಸಾಯಲೇಬೇಕು. ಹುಟ್ಟು ಹೇಗೆ ನಿಶ್ಚಿತನೋ ಸಾವು ಹಾಗೆ ಖಚಿತ. ಸ್ನೇಹಿತರೆ, ಸಾವು ಏಕೆ ಮುಖ್ಯ? ಪ್ರತಿಯೊಬ್ಬರೂ ಕೂಡ ಸಾವಿಗೆ ಹೆದರ್ತಾರೆ. ಆದರೆ ಜನನ ಮರಣ ಸೃಷ್ಟಿಯ ನಿಯಮ, ಬ್ರಹ್ಮಾಂಡದ ಸಮತೋಲನಕ್ಕೆ ಇದು ಅಗತ್ಯ. ಇಲ್ಲದಿದ್ದರೆ ಮಾನವರು ಪರಸ್ಪರರ ಮೇಲೆ ಪ್ರಾಬಲ್ಯವನ್ನು ಸಾಧಿಸ್ತಾ ಇದ್ರು. ಅದು ಹೇಗೆ, ಸಾವು ಏಕೆ ಮನುಷ್ಯನಿಗೆ ಮುಖ್ಯವಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನು ಮನೋಜ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಕ್ಕಾಗಿ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಒಮ್ಮೆ ಒಬ್ಬ ರಾಜ ತನ್ನ ರಾಜ್ಯದ ಹೊರಗೆ ಮರದ ಕೆಳಗೆ ಕುಳಿತಿರ್ತಾನೆ. ಋಷಿಗಳನ್ನು ಭೇಟಿಯಾಗ್ತಾನೆ. ಆತ ಕೇಳ್ತಾನೆ, ಸ್ವಾಮಿ, ಅಮರತ್ವವನ್ನು ನೀಡುವ ಯಾವುದೇ ಗಿಡಮೂಲಿಕೆ ಔಷಧವಿದ್ದರೆ ದಯವಿಟ್ಟು ನನಗೆ ತಿಳಿಸಿ ಅಂತ. ಋಷಿಗಳು ಹೇಳ್ತಾರೆ, ಏ ರಾಜ, ದಯವಿಟ್ಟು ನಿಮ್ಮ ಮುಂದೆ ಇರುವ ಎರಡು ಪರ್ವತಗಳನ್ನು ದಾಟಿ, ಅಲ್ಲಿ ನೀವು ಒಂದು ಸರೋವರವನ್ನು ಕಾಣ್ತೀರಾ, ಅದರ ನೀರನ್ನು ಕುಡಿಯಿರಿ, ಆಗ ನೀವು ಅಮರರಾಗ್ತೀರಾ ಅಂತಾನೆ. ಎರಡು ಪರ್ವತಗಳನ್ನು ದಾಟಿದ ಮೇಲೆ ಒಂದು ಸರೋವರನ ಕಂಡುಕೊಳ್ತಾನೆ ರಾಜ. ಅವನು ನೀರು ಕುಡಿಯಲು ಹೊರಟಿದ್ದಾಗ ನೋವಿನ ನರಳಾಟವನ್ನು ಕೇಳ್ತಾನೆ. ಆ ಶಬ್ದದ ನಂತರ ಅವರು ನೋವಿನಿಂದ ಬಳಲ್ತಾ ಇದ್ದ ಅತ್ಯಂತ ದುರ್ಬಲ ವ್ಯಕ್ತಿಯನ್ನು ನೋಡ್ತಾನೆ. ರಾಜನು ಕಾರಣವನ್ನು ಕೇಳಿದಾಗ ಆ ವ್ಯಕ್ತಿ, ನಾನು ಸರೋವರದ ನೀರನ್ನು ಕುಡಿದೆ ಮತ್ತು ಅಮರನಾದೆ. ನನಗೆ ನೂರು ವರ್ಷ ತುಂಬಿದ ನಂತರ ನನ್ನ ಮಗ ನನ್ನನ್ನು ಮನೆಯಿಂದ ಹೊರಹಾಕ್ತ. ಕಳೆದ ಐವತ್ತು ವರ್ಷಗಳಿಂದ ನಾನು ಇಲ್ಲೇ ಮಲಗಿದ್ದೇನೆ. ನನ್ನನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ನನ್ನ ಮಗ ತೀರಿಕೊಂಡಿದ್ದಾನೆ. ನನ್ನ ಮೊಮ್ಮಕ್ಕಳು ಈಗ ವೃದ್ಧರಾಗಿದ್ದಾರೆ. ನಾನು ತಿನ್ನುವುದನ್ನು ಕುಡಿಯುವುದನ್ನು ನಿಲ್ಲಿಸಿದ್ದೇನೆ. ಆದರೂ ನಾನು ಇನ್ನೂ ಬದುಕಿದ್ದೇನೆ. ರಾಜ ಕ್ಷಣಕಾಲ ಯೋಚಿಸ್ತಾನೆ, ವೃದ್ಧಾಪ್ಯದೊಂದಿಗೆ ಅಮರತ್ವದಿಂದ ಏನು ಪ್ರಯೋಜನ? ನಾನು ಅಮರತ್ವದ ಜೊತೆಗೆ ಯೌವನವನ್ನು ಪಡೆದರೆ ಏನಾಗುತ್ತೆ? ಪರಿಹಾರವನ್ನು ಕಂಡುಕೊಳ್ಳಲು ಆ ಋಷಿಯ ಬಳಿಗೆ ಹಿಂತಿರುಗಿ ಹೋಗಿ ನಾನು ಅಮರತ್ವ ಮತ್ತು ಯೌವನ ಎರಡನ್ನು ಹೇಗೆ ಪಡೆಯಬಹುದು ಅನ್ನೋದನ್ನು ಕೇಳ್ತೀನಿ ಅಂದ್ಕೊತಾನೆ. ಹೋಗಿ ಕೇಳ್ತಾನೆ. ಋಷಿಗಳು ಉತ್ತರಿಸ್ತಾರೆ, ಸರೋವರವನ್ನು ದಾಟಿದ ನಂತರ ನೀವು ಮತ್ತೊಂದು ಪರ್ವತವನ್ನು ಕಾಣ್ತೀರ. ಅದನ್ನು ದಾಟಿದರೆ ಹಳದಿ ಹಣ್ಣುಗಳಿಂದ ತುಂಬಿದ ಮರವೊಂದನ್ನು ನೀವು ನೋಡ್ತೀರ. ಅವುಗಳಲ್ಲಿ ಒಂದನ್ನು ತಿನ್ನಿ, ಆಗ ನೀವು ಅಮರತ್ವ ಮತ್ತು ಯೌವನ ಎರಡನ್ನೂ ಪಡಿತೀರಾ ಅಂತಾರೆ ಋಷಿಗಳು. ರಾಜ ಮತ್ತೊಂದು ಪರ್ವತವನ್ನು ದಾಟಿದಾಗ ಹಳದಿ ಹಣ್ಣುಗಳಿಂದ ತುಂಬಿದ ಮರವನ್ನು ನೋಡ್ತಾನೆ. ಆತ ಒಂದನ್ನು ಕಿತ್ತು ತಿನ್ನಲು ಹೊರಟಿದ್ದಾಗ ಆತನಿಗೆ ದೊಡ್ಡದಾದ ವಾದ ಜಗಳಗಳು ಕೇಳಿಬರುತ್ತೆ. ಅಂತಹ ದೂರದ ಸ್ಥಳಗಳಲ್ಲಿ ಯಾರು ಜಗಳವಾಡ್ತಾ ಇರ್ಬೋದು ಅನ್ನೋದೇ ಆಶ್ಚರ್ಯ.
ನಾಲ್ವರು ಯುವಕರು ಜೋರಾಗಿ ವಾದ ಮಾಡ್ತಾ ಇರ್ತಾರೆ. ಆತ ನೋಡ್ತಾನೆ. ಏಕೆ ಹೋರಾಡುತ್ತಿದ್ದಾರೆಂದು ಕೇಳ್ತಾನೆ ರಾಜ. ಅವರಲ್ಲಿ ಒಬ್ಬ ಹೇಳ್ತಾನೆ, ನನಗೆ ಇನ್ನೂರೈವತ್ತು ವರ್ಷ ವಯಸ್ಸು, ನನ್ನ ಬಲಭಾಗದಲ್ಲಿರುವ ಇವನಿಗೆ ಮುನ್ನೂರು ವರ್ಷ. ಅವರು ನನ್ನ ಪಾಲಿನ ಆಸ್ತಿಯನ್ನು ನನಗೆ ಕೊಡ್ತಾ ಇಲ್ಲ ಅಂತಾನೆ. ರಾಜನು ಬಲಭಾಗದಲ್ಲಿರುವ ವ್ಯಕ್ತಿಯನ್ನು ಕೇಳಿದಾಗ, ಮುನ್ನೂರ ಐವತ್ತು ವರ್ಷ ವಯಸ್ಸಿನ ನನ್ನ ತಂದೆ ಇನ್ನೂ ಬದುಕಿದ್ದಾನೆ, ನನ್ನ ಪಾಲನ್ನು ನನಗೆ ನೀಡಿಲ್ಲ, ನಾನು ನನ್ನ ಮಗನಿಗೆ ಹೇಗೆ ಕೊಡಲಿ ಅಂತಾನೆ. ಆ ವ್ಯಕ್ತಿ ನಾನೂರು ವರ್ಷ ವಯಸ್ಸಿನ ತನ್ನ ತಂದೆಯನ್ನು ತೋರಿಸಿ ಅದೇ ದೂರನ್ನು ರಾಜನಿಗೆ ಹೇಳ್ತಾನೆ. ಆಸ್ತಿಗಾಗಿ ತಮ್ಮ ಅಂತ್ಯವಿಲ್ಲದ ಹೋರಾಟವು ಗ್ರಾಮಸ್ಥರನ್ನ ಹಳ್ಳಿಯಿಂದ ಹೊರಹಾಕಲು ಪ್ರೇರೇಪಿಸಿದೆ ಎಂದು ಅವರೆಲ್ಲ ರಾಜನಿಗೆ ತಿಳಿಸ್ತಾರೆ. ಆಘಾತಕ್ಕೊಳಗಾದ ರಾಜ ಋಷಿಯ ಬಳಿ ಹಿಂದಿರುಗಿ, ನನಗೆ ಸಾವಿನ ಮಹತ್ವವನ್ನು ತಿಳಿಸಿದ್ದಕ್ಕಾಗಿ ಧನ್ಯವಾದ ಅಂತಾರೆ. ನಂತರ ಋಷಿ ಹೇಳ್ತಾರೆ, ಸಾವು ಅಸ್ತಿತ್ವದಲ್ಲಿರೋದ್ರಿಂದ ಜಗತ್ತಿನಲ್ಲಿ ಪ್ರೀತಿ ಇದೆ. ಸಾವನ್ನು ತಪ್ಪಿಸಲು ಪ್ರಯತ್ನಿಸುವ ಬದಲು ಪ್ರತಿದಿನ ಪ್ರತಿ ಕ್ಷಣವನ್ನು ಸಂತೋಷದಿಂದ ಜೀವಿಸೋಣ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ, ಆಗ ಜಗತ್ತು ಬದಲಾಗುತ್ತೆ. ನೀವು ಸ್ನಾನ ಮಾಡುವಾಗ ದೇವರ ಹೆಸರನ್ನು ಜಪಿಸಿದಾಗ ಅದು ಪವಿತ್ರ ಸ್ನಾನ. ನೀವು ಏನನ್ನಾದರೂ ತಿನ್ನುವಾಗ ಜಪಿಸಿದರೆ ಆ ಆಹಾರ ಪವಿತ್ರ. ನೀವು ನಡೆಯುವಾಗ ಜಪಿಸಿದರೆ ಅದು ತೀರ್ಥಯಾತ್ರೆ. ನೀವು ಅಡುಗೆ ಮಾಡುವಾಗ ದೇವನಾಮವನ್ನು ಜಪಿಸಿದಾಗ ಆಹಾರ ದೈವಿಕವಾಗುತ್ತೆ. ನೀವು ಮಲಗುವ ಮೊದಲು ಜಪಿಸಿದರೆ ಅದು ಧ್ಯಾನದ ನಿದ್ರೆ. ನೀವು ಕೆಲಸ ಮಾಡುವಾಗ ದೇವರ ಧ್ಯಾನ ಮಂತ್ರವನ್ನು ಪಠಿಸಿದರೆ ಅದು ಭಕ್ತಿ. ನೀವು ಮನೆಯಲ್ಲಿ ಜಪಿಸಿದಾಗ ಅದೇ ದೇವಾಲಯವಾಗಿ ಬದಲಾಗುತ್ತೆ ಅಂತಾರೆ ಆ ಋಷಿ. ಹೀಗೆ ಸಾವಿನ ಮಹತ್ವವನ್ನು ತಿಳಿದುಕೊಳ್ತಾನೆ ರಾಜ. ಸ್ನೇಹಿತರೆ, ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಸಾವು ಖಚಿತ. ಸಾವನ್ನ ಗೆದ್ದವನು ಯಾರಿಲ್ಲ, ಸಾವನ್ನ ಗೆದ್ದವನು ದೇವನಾಗ್ತಾನೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಬಯಸ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಜವಾಗ್ಲೂ ಸಾವನ್ನ ಗೆದ್ದವರು ಯಾರಾದರೂ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.